ಕರ್ನಾಟಕ ರಾಜ್ಯೋತ್ಸವ ನಿಮಿತ್ತವಾಗಿ ಕನ್ನಡಿಗರ ಹಬ್ಬ 3ನ್ನ ಜಯ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ನವೆಂಬರ್ 23ರಂದು ಧಾರವಾಡದ ಕರ್ನಾಟಕ ಕಲಾ ಮಹಾವಿದ್ಯಾಲಯದ ಮಹಾದ್ವಾರದ ಎದುರಿಗೆ ಸಭಾ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದು ಜಯ ಕರ್ನಾಟಕ ಧಾರವಾಡ ಜಿಲ್ಲಾಧ್ಯಕ್ಷರಾದ ಸುಧೀರ್ ಮುಧೋಳ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಉದ್ಘಾಟಿಸಲಿದ್ದಾರೆ. ತಾಯಿ ಭುವನೇಶ್ವರಿ ಭಾವಚಿತ್ರದ ಮೆರವಣಿಗೆ, ಡಿಜೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಉದ್ಘಾಟಿಸುವರು. ಇನ್ನು ಧಾರವಾಡ ನಗರ ಶಾಸಕ ಅರವಿಂದ್ ಬೆಲ್ಲದ್, ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕ ಪ್ರಸಾದ ಅಬ್ಬಯ್ಯ, ನವಲಗುಂದ ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ಎಚ್ ಕೋನರೆಡ್ಡಿ, ಮಾಜಿ ಶಾಸಕರಾದ ಅಮೃತ ದೇಸಾಯಿ, ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್, ರಾಜ್ಯ ಸಮಿತಿ ಪದಾಧಿಕಾರಿಗಳು, ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಯ ಕರ್ನಾಟಕ ಸಂಘಟನೆ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಬಿಎನ್ ಜಗದೀಶ್ ಅವರು ವಹಿಸಲಿದ್ದಾರೆ. ಪ್ರಸ್ತುತ ಕಾರ್ಯಕ್ರಮದಲ್ಲಿ ಕನ್ನಡ ನಾಡಿಗೆ ಶ್ರಮಿಸಿದ, ವಿಶೇಷ ಸಾಧನೆ ಮಾಡಿದ ಸಾಧಕರನ್ನ ಗಣ್ಯರು ಸನ್ಮಾನಿಸಿ ಗೌರವಿಸಲಿದ್ದಾರೆ. ನಂತರ ಪ್ರಸಿದ್ಧ ಡಿಜೆಯೊಂದಿಗೆ ಕನ್ನಡ ನಾಡು ನುಡಿ ನೆಲ ಜಲ ಭಾಷೆ ಕುರಿತಾದ ಹಾಡುಗಳೊಂದಿಗೆ ಮೆರವಣಿಗೆಯು ಕೆಸಿಡಿ ವೃತ್ತದಿಂದ ಪ್ರಾರಂಭಗೊಂಡು ಎಲ್ಐಸಿ ಜುಬಿಲಿ ವೃತ್ತ, ಮಹಾನಗರ ಪಾಲಿಕೆ ವೃತ್ತ, ಅಂಜುಮನ್ ವೃತ್ತ, ಸ್ವಾಮಿ ವಿವೇಕಾನಂದ ವೃತ್ತ, ಕೆಸಿಸಿ ಬ್ಯಾಂಕ್ ವೃತ್ತದ ಮುಖೇನ ಚಲಿಸಿ ನಗರದ ಭೂಸಪ್ಪ ಚೌಕ್ ವೃತ್ತದಲ್ಲಿ ಸಂಪನ್ನಗೊಳ್ಳುವುದು. 2008ನೇ ಇಸ್ವಿಯಲ್ಲಿ ಜಯ ಕರ್ನಾಟಕ ಸಂಘಟನೆ ಶುರು ಮಾಡಿದ್ದು ಕೇವಲ 5 ಸದಸ್ಯರಿಂದ ಪ್ರಾರಂಭಿಸಿದರು. ಇದೀಗ ಕರ್ನಾಟಕ ರಾಜ್ಯದಾದ್ಯಂತ ಲಕ್ಷಾಂತರ ಸದಸ್ಯರಿದ್ದಾರೆ. ಜಯ ಕರ್ನಾಟಕ ಸಂಘಟನೆಯ ಕನ್ನಡ ನೆಲ ಜಲ ಭಾಷೆ ಪರವಾಗಿದೆ. ಧಾರವಾಡ ಜಿಲ್ಲೆಯಲ್ಲಿ ಸಾವಿರಾರು ಸದಸ್ಯರಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ಸದಸ್ಯರ ಸಂಖ್ಯೆ ಹೆಚ್ಚಾಗುತ್ತದೆ. ಹುಬ್ಬಳ್ಳಿ ಧಾರವಾಡ ಬೈಪಾಸ್ ರಸ್ತೆಯಲ್ಲಿ ಮಾಡಿದ ತಾಯಂದಿರ ಪುಣ್ಯತಿಥಿ ಮಾಡುವ ಮೂಲಕ ವಿನೂತನ ಕಾರ್ಯಕ್ರಮವನ್ನ ಜಯ ಕರ್ನಾಟಕ ಸಂಘಟನೆ ಮಾಡಿದೆ. ಮಹದಾಯಿ ಹೋರಾಟದಲ್ಲಿ ಭಾಗಿಯಾಗಿದ್ದೇವೆ. ಚಿಗರಿ ಬಸ್ನಿಂದ ಸಾರ್ವಜನಿಕರಿಗೆ ತೊಂದರೆಗಳನ್ನ ನೋಡಿ ಕೂಡ ಹೋರಾಟ ಮಾಡಿದ್ದೇವೆ. ಏಕರೂಪ ಶಿಕ್ಷಣ ಸಮಾನ ಹೋರಾಟ ಮಾಡಿದ್ದೇವೆ. ಇನ್ನು ಅನೇಕ ಸಾರ್ವಜನಿಕ ಕಾರ್ಯವನ್ನ ಮಾಡುವ ಮೂಲಕ ಜಯ ಕರ್ನಾಟಕ ಸಂಘಟನೆಯು ಕಾರ್ಯ ಮಾಡಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಗೌರವಾಧ್ಯಕ್ಷರಾದ ಲಕ್ಷ್ಮಣಪ್ಪ ದೊಡ್ಮನಿ, ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಮಂಜುನಾಥ್ ಸುತ್ತಗಟ್ಟಿ, ರವೀಂದ್ರ ಸಿದ್ದಟ್ಕಿಮಠ್, ರಾಕೇಶ್ ದೊಡ್ಮನಿ, ಗಂಗಪ್ಪ ದೊಡ್ಮನಿ, ಮಡಿವಾಳ್ ನಡಕಟ್ಟಿ, ಗಿರೀಶ್ ಮೇಲಿನಮನಿ, ದುರ್ಗಪ್ಪ ಕಡೆಮನಿ, ರಾಜು ಜುನಾಯ್ಕರ್, ಅಲ್ತಾಫ್ ಮಾಲಿ, ಮನೋಜ್ ಗದ್ಗಿನ್, ಯೂಸುಫ್ ದೊಡ್ವಾಡ, ಶರೀಫ್ ಅಮಿನಬಾವಿ, ರಾಜು ಚಲವಾದಿ, ಯಶವಂತ್ ದೊಡ್ಮನಿ, ಪ್ರಜ್ವಲ್ ಚಿಕ್ಕೋಡಿ, ರಾಘು ವರ್ಣೇಕರ್, ಮಣಿಕಂಠ ಹವಾಲ್ದಾರ್, ನವೀನ್ ಜಾಡರ್, ಜಾಕೀರ್ ಮಲ್ಲೂರ್, ಹುಸೇನ್ ದೊಡ್ವಾಡ, ವಿನಾಯಕ್ ಜಿಜಿ, ಬಸವರಾಜ್ ಸುತ್ತಗಟ್ಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಪ್ರಹ್ಲಾದ್ ಜೋಶಿ ಸರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಸರ್ ಸಭಾ ಕಾರ್ಯಕ್ರಮವನ್ನು ಕೇಂದ್ರ ಸಚಿವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೂ ಆ ಕಾರ್ಯಕ್ರಮ ಮುಗಿದ ಮೇಲೆ ಡಿಜೆ ಮೆರವಣಿಗೆ ಇದೆ ಹಾಗೂ ಭುವನೇಶ್ವರಿಯ ಪೂಜೆಯನ್ನು ಮೂರ್ತಿಗೆ ಸಂತೋಷ್ ಲಾಡ್ ಸರ್ ಅವರು ಚಾಲನೆ ಕೊಡಲಿದ್ದಾರೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಕಾರ್ಯಕ್ರಮದಲ್ಲಿ ಧಾರವಾಡ ಜಿಲ್ಲೆಯ ಶಾಸಕರಾದಂಥ ಅಥವಾ ಧಾರವಾಡದ ಶಾಸಕರಾದಂಥ ಅರವಿಂದ್ ಬೆಲ್ಲದ್ ಸರು, ಆಮೇಲೆ ಹುಬ್ಬಳ್ಳಿ ಪೂರ್ವ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯ ಸರ್ ಅವರು ಹಾಗೂ ನವಲಗುಂದ ಮತಕ್ಷೇತ್ರದ ಶಾಸಕರಾದಂಥ NH Konareddy sir ಅವರು, ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಂಥ BN Jagadish ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊತಾ ಇದ್ದಾರೆ. ಹಾಗೂ ಧಾರವಾಡದಲ್ಲಿರ್ತಕ್ಕಂಥ ಅನೇಕ ಗಣ್ಯಾತಿ ಗಣ್ಯತರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ, ಧಾರವಾಡದಾಗ ಈ ಧಾರವಾಡ ನಗರವನ್ನು ಸ್ವಚ್ಛ ಇಡಬೇಕಂತಂದ್ರೆ ಪೌರ ಕಾರ್ಮಿಕರು, ಆ ವಿಶೇಷವಾದಂಥ ಪೌರ ಕಾರ್ಮಿಕರಿಗೆ ನಾವು ಈ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಮತ್ತು ನಮ್ಮ ದೇಶವನ್ನು ಕಾಯುವಂಥ ವೀರ ಯೋಧರನ್ನು ನಾವು ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಇಟ್ಕೊಂಡಿದ್ದೀವಿ. ರಾತ್ರಿ ಹಗಲು ಅನ್ನದೇ ಗರ್ಭಿಣಿ ಸ್ತ್ರೀಯರಿಗೆ ಉಚಿತವಾಗಿ ಆಟೋ ವ್ಯವಸ್ಥೆಯನ್ನು ಕೊಟ್ಟಂಥ ಆಟೋ ಡ್ರೈವರ್ಗಳಿಗೆ ಹಾಗೂ ಒಂದು ಆಕ್ಸಿಡೆಂಟ್ ಮಾಡಿದಂಥ ಬಸ್ ಡ್ರೈವರ್ಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಂಥ ಗುರುಮಾತೆಯರಿಗೆ ಹಾಗೂ ಒಂದು ರೈತರಿಗೆ, ಒಂದು 5 ಮಂದಿ ರೈತರಿಗೆ ನಾವು ಸನ್ಮಾನ ಇಟ್ಕೊಂಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮ KCDಯ ಮಹಾದ್ವಾರದ ಮುಂದ್ಗಡೆ 23ನೇ ತಾರೀಕು ಮುಂಜಾನೆ 11:30ಗೆ ಪ್ರಾರಂಭವಾಗುತ್ತದೆ. ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮಕ್ಕೆ ಬರಬೇಕು. ಇವತ್ತು ಪ್ರೆಸ್ ಮೀಟ್ ಮಾಡೇವೆ ಅಂತೇಳಿ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಈ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನು ತಾವು ಪ್ರಸಾರ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಜಯ ಕರ್ನಾಟಕ ಸಂಘಟನೆ 2008ರಲ್ಲಿ ಮಾನ್ಯ ದಿವಂಗತ ಮುತ್ತಪ್ಪ ರೈ ಅವರು ಇದನ್ನ ಒಂದು 5 ಮಂದಿ ಸದಸ್ಯರೊಂದಿಗೆ ಈ ಸಂಘಟನೆಯನ್ನ ಹುಟ್ಟುಹಾಕಿದ್ರು. ಬರೀ 5 ಮಂದಿ ಸಂಘಟನೆ ಇರ್ತಕ್ಕಂಥ ಸದಸ್ಯರಿರ್ತಕ್ಕಂಥ ಈ ಸಂಘಟನೆ ಇವತ್ತು ಲಕ್ಷಾಂತರ ಸದಸ್ಯರೊಂದಿಗೆ 31 ಜಿಲ್ಲೆಯಲ್ಲಿ ಜಯ ಕನ್ನಡ ಸಂಘಟನೆ ಬಹಳ ಅಚ್ಚುಕಟ್ಟಾಗಿ ಎಲ್ಲಿ ಅನ್ಯಾಯವಾಗುತ್ತೋ ಅಲ್ಲಿ ನ್ಯಾಯ ದೊರಕಿಸುವ ಮೆಟ್ಟಿನಲ್ಲಿ ಈ ಸಂಘಟನೆ ನಡೀತಾ ಇದೆ ಸ್ನೇಹಿತರೆ. ಉದಾಹರಣೆ ಹೇಳ್ಬೇಕಂದ್ರೆ, ಮಹದಾಯಿ ಹೋರಾಟಕ್ಕೆ ಮುತ್ತಪ್ಪ ರೈ ಅವರು 200 ವೆಹಿಕಲ್ ತಗೊಂಡ್ಬಂದು ರೈತರಿಗೆ ಒಂದು ಬೆಂಬಲವನ್ನು ಸೂಚಿಸಿದಂಥ ಘಟನೆ ಇರ್ಬೋದು. ಏಕರೂಪ ಸಮಾನ ಶಿಕ್ಷಣಕ್ಕಾಗಿ ಪ್ರತಿಯೊಂದು ಜಿಲ್ಲೆಗೂ ನಮ್ಮ ಸಂಘಟನೆ ಒಂದು ತೇರನ್ನ ಮಾಡಿ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ನಾವು ಏಕರೂಪ ಸಮಾನಕ್ಕಾಗಿ ಹೋರಾಟ ಮಾಡಿ ಅದನ್ನ ಜನರಿಗೆ ಒದಗಿಸಿಕೊಟ್ಟಂತಹ ದಿನ ಇದೆ ಸ್ನೇಹಿತರೆ.